ಮಹಾತ್ಮ ಅಂತಕ್ಕಂಥ ಬಿರುದು ಸಿಕ್ಕಾಗ ಅವ್ರು ಬಹಳ ನೊಂದ್ಕೊಳ್ತಾರೆ ಸಭಾಪತಿಗಳೇ. ಅದು ಅವ್ರು ಇಷ್ಟಪಡೋದಿಲ್ಲ, ಅವರ ಒಪ್ಪೋದು ಇಲ್ಲ ಅದರಿಂದ. ಮತ್ತೆ ಆಧ್ಯಾತ್ಮದಲ್ಲಿ ಅತಿ ಹೆಚ್ಚು ಒಲವನ್ನ ಇಟ್ಕೊಂಡು ಯಾಕೆ ಬರ್ತಾರೆ ಅಂದರೆ ಅದರಿಂದ ನಮ್ರತೆ ಹೆಚ್ಚಾಗ್ತದೆ, ಅದರಿಂದ ನಮ್ಮ ದೌರ್ಬಲ್ಯಗಳೇನಿದೆಯಲ್ಲ ಆ ದೌರ್ಬಲ್ಯಗಳನ್ನು ಅರಿಯೋದಕ್ಕೆ ನಮಗೆ ಸಾಧ್ಯ ಆಗ್ತದೆ ಅನ್ನುವಂಥ ವಿಚಾರ ಇಟ್ಕೊಂಡಿರ್ತಾರೆ. ಇದು ಎಲ್ರಿಗೂ ಸಾಧ್ಯ, ನನ್ನೊಬ್ಬನಿಗೆ ಅಲ್ಲ, ಎಲ್ರಿಗೂ ಸಾಧ್ಯ ಅಂತ ಹೇಳ್ತಾ ಹೋಗ್ತಾರೆ. ಮತ್ತೆ ಇವ್ರು ಮಾಡಿದಂಥ ಪ್ರಯೋಗಗಳಲ್ಲಿ ಎಲ್ಲವೂ ನೈತಿಕ ನೆಲೆಗಟ್ಟಿನಲ್ಲಿ, ಧರ್ಮದ ನೆಲೆಗಟ್ಟಿನಲ್ಲೇ ಹೋಗ್ತದೆ. ತೀವ್ರವಾದ ಆತ್ಮಶೋಧನೆಯನ್ನು ಮಾಡ್ಕೊಳ್ತಾ ಹೋಗ್ತಾರೆ. ಬಹಳ ವಿಚಾರಗಳಿದೆ. ನೀವು ಬೆಲ್ ಹೊಡಿತಾ ಇದ್ರೆ ಸ್ವಲ್ಪ ನಮ್ಗೆ ಕಷ್ಟ ಆಗತ್ತೆ. ಈ ಒಂದು ಅಧಿವೇಶನಕ್ಕೆ ಬರ್ತಾರೆ karnataka ದಲ್ಲಿ. ನಮ್ಮ CT Ravi ಅಣ್ಣನೂ ಕೂಡ ನೆನಪು ಮಾಡ್ಕೊಂಡು.
ನಮಗೆ ಎಷ್ಟು ಕಷ್ಟ ಆಗ್ಬೋದು ಅಂತ ಯೋಚನೆ ಮಾಡಿ. ನಿಮಗೆ ಕಷ್ಟ ಅಲ್ಲ, ಇಷ್ಟು ಜನನ ಮ್ಯಾನೇಜ್ ಮಾಡ್ಬೇಕಲ್ಲ ಈಗ.
ಏನಂದ್ರೆ
ಇಲ್ಲಿ ಎಷ್ಟು ಕಷ್ಟ ಆಗ್ತಾ ಇದೆ ಅನ್ನೋದು ನೀವು ಯೋಚನೆ ಮಾಡಿ. ಇನ್ನು 19 ಜನ ಇದ್ದಾರೆ, ಇವತ್ತು 7 ಗಂಟೆ ಒಳಗೆ ಮುಗಿಸ್ಬೇಕು.
ಹೌದ್ರಾ?
ಅದ್ ನೀವು ಅರ್ಥ ಮಾಡ್ಕೊಂಡ್ಬಿಟ್ರೆ ಈ ನಮ್ಗೇನು ಸಮಸ್ಯೆನೇ ಇಲ್ಲ.
ಅದೇ ಸರ್, ಅದೇ ಪ್ರಶ್ನೆ ಏನಂದ್ರೆ ಇವ್ರು ಯಾರು ಅರ್ಥ ಮಾಡ್ಕೊಳ್ಳಲ್ವೇ?
ಬೇಗ ಆಯ್ತು ಆಯ್ತು ಆಯ್ತು, ಬೇಡ, ಸಮಯ ಹಾಳು ಮಾಡ ಬೇಡ ಬೇಡ, ಡೈರೆಕ್ಟ್ ವಿಚಾರಕ್ಕೆ ಬನ್ನಿ.
ಇವ್ರಿಗೂ 10-10 ನಿಮಿಷ ಕೊಟ್ಟಿರ್ತೀರ, ಇವ್ರು ಅರ್ಧ ಅರ್ಧ ಗಂಟೆ ಮಾತಾಡ್ತಾರೆ, ಅವರು ಅರ್ಥ ಮಾಡ್ಕೋಬೇಕಲ್ವಾ?
ಆಯ್ತು, ನಿಮ್ಗೆ ಇನ್ನೊಂದು 4 ನಿಮಿಷ ಟೈಮ್ ಕೊಡ್ತೀನಿ, ಮಾತಾಡಿ.
ನಮ್ ಸಮಯ ಎಲ್ಲ ಅವರೇ ತಿಂದು ಹಾಕ್ಬಿಟ್ಟಿರ್ತಾರೆ,
ಆಯ್ತು, 4 ನಿಮಿಷ ಕೊಡ್ತೀನಿ, ಮಾತನಾಡಿ.
ನಮ್ ಸಮಯ ಅವರೇ ತಿಂದ ಹಿಂಗ್ಯಾಕ್ ಮಾಡ್ತೀನಿ?
ಮಾತಾಡಿ ಮಾತಾಡಿ.
ಸೊ ಹಾಗಾಗಿ ಗಾಂಧೀಜಿಯವರು ಇಲ್ಲಿ ಬಂದಂತ ಸಂದರ್ಭದಲ್ಲಿ, ಏನು ನಮ್ಮ ಬೆಳಗಾವಿ ಅಧಿವೇಶನಕ್ಕೆ ಬಂದಂತಹ ಸಂದರ್ಭದಲ್ಲಿ ಬಸವಣ್ಣನವರ ಬಗ್ಗೆ ನಮ್ಮ ರವಿ ಅಣ್ಣ ಅವ್ರು ಹೇಳಿದ್ರಲ್ಲಿ ನಿಜ ಇದೆ. ನಮ್ಮ ಪಾವಟೆ ಸಿದ್ದರಾಮಪ್ಪ ಅವರು, ಹರ್ಡೇಕರ್ ಮಂಜಪ್ಪನವರು ಹಾಗೂ ಹಳಕಟ್ಟಿಯವರು ಅವರೆಲ್ಲ ಆ ಕಾಲದಲ್ಲಿ ಇರ್ತಾರೆ. ಬಸವಣ್ಣನವರ ಬಗ್ಗೆ ಬಹಳಷ್ಟು ಅವರ ತತ್ವಗಳನ್ನ, ಅವರ ಉಪದೇಶಗಳನ್ನ, ಅವರ ಆಚಾರಗಳನ್ನ ಎಲ್ಲವನ್ನೂ ಕೂಡ ಅವರಲ್ಲಿ ಮನವರಿಕೆ ಮಾಡಿಕೊಟ್ಟಾಗ ಅವ್ರು ಹೇಳ್ತಾರೆ, 800 ವರ್ಷಗಳ ಹಿಂದೆ ಅವ್ರು ಬಂದಾಗ, ಅವ್ರು ಬಂದ ಕಾಲಕ್ಕೆ 800 ವರ್ಷಗಳ ಹಿಂದೆ ಅವರ ತತ್ವಗಳನ್ನ ಆಚರಿಸಿ ಉಪದೇಶ ಮಾಡಿದಂಥವ್ರು, ಅವರ ತತ್ವಗಳನ್ನ ನಾನು ಸ್ವಲ್ಪನೂ ಆಚರಣೆ ಮಾಡಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಆದರೂ ಕೂಡ ಬಹಳ ಮುಖ್ಯವಾದಂಥದ್ದು ಅಸ್ಪೃಶ್ಯತಾ ನಿವಾರಣೆ ಮತ್ತು ಕಾಯಕ ತತ್ವ ಬಹಳ ಮುಖ್ಯವಾದದ್ದು. ಅದನ್ನು ನಾನು ಆಚರಣೆ ಮಾಡೋದಕ್ಕೆ, ಜಾತಿ ಭೇದವನ್ನು ಮರೆತು ಇವತ್ತಿನ ದಿವಸ ಅದನ್ನು ಆಚರಣೆ ಮಾಡೋದಕ್ಕೆ ಮುಂದಾಗಿದ್ದೀನಿ ಅಂತಕ್ಕಂಥ ಮಾತನ್ನ ಅವರು ಹೇಳ್ತಾರೆ ಮಾನ್ಯ ಸಭಾಪತಿಗಳೇ. ಜೊತೆಗೆ ಅವರು ಬಹಳಷ್ಟು ಆಚಾರವೇ ಸ್ವರ್ಗ, ಅನಾಚಾರವೇ ನರಕ ಅಂತ ಜನಕ್ಕೆ ಅಂಜದೇನೆ ಅವರ ಮನಕ್ಕೆ ಅಂಜಿ ಅವರು ಈ ಒಂದು ಸ್ವಾತಂತ್ರ್ಯ ಹೋರಾಟದಲ್ಲಿ ತಮ್ಮ ವ್ಯಕ್ತಿತ್ವದ ಮೂಲಕ ಹೋರಾಟವನ್ನು ಮಾಡಿದಂಥವ್ರು. ಬಸವಣ್ಣನವರ ತತ್ವಗಳು ಕೂಡ ಅವ್ರ ಮೇಲೆ ಬಹಳ ಪರಿಣಾಮ ಬೀರಿರ್ತಕ್ಕಂಥದ್ದು, ವಚನಗಳು ಅವ್ರ ಮೇಲೆ ಬಹಳ ಪರಿಣಾಮ ಬೀರಿರ್ತಕ್ಕಂಥದ್ದು ನಾವು ಕೇಳ್ತೇವೆ. ಹಾಗಾಗಿ ಅವರ ಅಸ್ಪೃಶ್ಯತಾ ನಿವಾರಣೆಯ ಹೋರಾಟಗಳಿರ್ಬೋದು, ಮತ್ತು ಬಡವರ ಪರವಾದ ಹೋರಾಟ ಇರ್ಬೋದು, ಸ್ವಾತಂತ್ರ್ಯದ ಹೋರಾಟ ಇರ್ಬೋದು, ರೈತರ ಪರವಾದ ಹೋರಾಟ ಇರ್ಬೋದು, ಮಹಿಳೆಯರಿಗೆ ಸಂಬಂಧಪಟ್ಟಂಥ ವಿಚಾರಗಳ ಅವರ ನಿಲುವುಗಳಿರ್ಬೋದು, ಇವೆಲ್ಲವೂ ಕೂಡ ದೇಶದ ಉನ್ನತಿಗಾಗಿ, ದೇಶದ ಪ್ರಗತಿಗಾಗಿ, ದೇಶದ ಒಳಿತಿಗಾಗಿ ಹೋರಾಟ ಮಾಡಿದಂಥವರು. ಈ ಹೋರಾಟದ ಫಲವನ್ನು ನಾವಿವತ್ತು ಊಟ ಮಾಡ್ತಾ ಇದ್ದೇವೆ. ಸುಮ್ಮನೆ ನಾವು ಗಾಂಧೀಜಿಯವರ ಬಗ್ಗೆ ಕೇವಲವಾಗಿ ಮಾತಾಡ್ತಕ್ಕಂಥದ್ದು ಅಲ್ಲ. ಅವರಾಗಲೇ ಹೇಳ್ತಿದ್ರು ನಮ್ಮ ಹರಿಪ್ರಸಾದ್ ಅವರು, 1930ರಲ್ಲಿ ಪಾಕಿಸ್ತಾನದ ಬೇಡಿಕೆ ಬರ್ತದೆ, 1914ರಲ್ಲಿ ಹಿಂದೂ ರಾಷ್ಟ್ರದ ಬೇಡಿಕೆ ಬರ್ತದೆ. ಆದರೆ ಮಹಾತ್ಮ ಗಾಂಧೀಜಿಯವರ ಕಲ್ಪನೆ ಭಾರತ ರಾಷ್ಟ್ರ ಅನ್ನುವ ಕಲ್ಪನೆ ಇತ್ತು. ಆದರೆ ಈ ತದನಂತರದಲ್ಲಿ ನಡೆದಂತಹ ಪರಿಸ್ಥಿತಿಗೆ ಅನುಗುಣವಾಗಿ ಅವರ ಮಾನಸಿಕವಾಗಿ ನೊಂದಂತಹ ಪರಿಸ್ಥಿತಿಗಳು, ಯಾರನ್ನೂ ಬಿಟ್ಕೊಳ್ಳಲಾರ್ದ ಇದ್ದಂತಹ ಪರಿಸ್ಥಿತಿಗಳಿಂದಾಗಿ ವಿಭಜನೆ ಆಗಿರ್ತಕ್ಕಂತಹ ದೇಶ. ಆದರೆ ವಿಭಜನೆ, ನಾನಾಗಲೇ ಹೇಳಿದೆ, ವಿಭಜನೆಯೇ ಆಗದೆ ಹೋಗಿದ್ದಿದ್ರೆ ಬಹುಶಃ ಇವತ್ತು ಹಿಂದೂಗಳೇ ಈ ರಾಷ್ಟ್ರವನ್ನು ನಾವೇನು ಆಳ್ತಾ ಇದ್ದೀವಿ ಅದು ಸಾಧ್ಯ ಆಗ್ತಾ ಇರಲಿಲ್ವೇನೋ. ಇನ್ನಷ್ಟು ದೊಡ್ಡ ಕ್ರಾಂತಿಗಳು, ಇನ್ನಷ್ಟು ದೊಡ್ಡ ಹೋರಾಟಗಳು, ಇನ್ನೊಂದಷ್ಟು ದೊಡ್ಡ ಜಗಳಗಳು, ಗದ್ದಲಗಳು, ಗಲಾಟೆಗಳು ಈ ದೇಶದಲ್ಲಿ ನಡೆದು ಹೋಗ್ತಿತ್ವೇನೋ. ಇವತ್ತು ಅದಾಗಿರೋದ್ರಿಂದಲೇ ನಾವೆಲ್ಲರೂ ನೀವೆಲ್ಲರೂ ಸ್ವಲ್ಪ ನೆಮ್ಮದಿಯಾಗಿದ್ದೀವಿ ಅಂತ ನಾವು ತಿಳ್ಕೊಂಡಿದ್ದೀವಿ. ಧನ್ಯವಾದಗಳು.
ರವಿಕುಮಾರ್.
ಸಭಾಪತಿಗಳ ಅವಕಾಶಕ್ಕಾಗಿ ಧನ್ಯವಾದಗಳು.